ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಮುಖ ಕಾದಂಬರಿಕಾರರಾದಂಥ ತಾರಾ ಸುಬ್ಬರಾವ್ ಅವರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕನ್ನಡ ಕವಿಗಳ ಪರಿಚಯವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಕನ್ನಡದ ಪ್ರಮುಖ ಕಾದಂಬರಿಕಾರರಲ್ಲಿ, ಸಾಹಿತಿಗಳಲ್ಲಿ ತಾರಾ ಸುಬ್ಬರಾವ್ ಅವರು ಕೂಡ ಒಬ್ರು. ಇವರು ತಾರಾಸು ಅಂತಲೇ ಜನಪ್ರಿಯರಾಗಿದ್ದಾರೆ. ತಾರಾಸು ಅಂದ್ರೆ ತಳುಕಿನ ರಾಮಸ್ವಾಮಯ್ಯ ಸುಬ್ಬರಾವ್ ಅಂತ ಹೇಳ್ಬಿಟ್ಟು ಇವರ ಪೂರ್ಣ ಹೆಸರು. ಇವರು ಹುಟ್ಟಿದಂತ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇವರ ಜನನ ಆಗ್ತದೆ. ಹುಟ್ಟಿದಂತ ಸ್ಥಳ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ಚಳ್ಳಕೆರೆ ತಾಲೂಕಿನ ತಳುಕು ಎಂಬ ಸ್ಥಳದಲ್ಲಿ ಹುಟ್ಟುತ್ತಾರೆ. ಇವರ ಕೃತಿಗಳು ಯಾವ್ಯಾವು ಅಂದ್ರೆ ಮನೆಗೆ ಬಂದ ಮಹಾಲಕ್ಷ್ಮಿ, ನಾಗರ ಹಾವು, ಬೇಡದ ಮಗು, ಮಸಣದ ಹೂವು, ಚಂದನದ ಗೊಂಬೆ, ಸಾಕುಮಗಳು, ತಿರುಗುಬಾಣ, ಹೊಸ ಹಗಲು, ಜ್ವಾಲ, ದುರ್ಗಸ್ತಮಾನ, ಹಂಸಗೀತೆ, ನಾಲ್ಕು ಇಂಟು ನಾಲ್ಕು ಇತ್ಯಾದಿ ಕೃತಿಗಳನ್ನು ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ ನಮ್ಮ ತಾರಾಸು ಅವರು. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಇವರ ಏನು ದುರ್ಗಸ್ತಮಾನ ಕೃತಿ ಇದೆ, ಈ ಕೃತಿಗೆ ಅಥವಾ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಕೇಳ್ತಾರೆ ಪರೀಕ್ಷೆಗಳಲ್ಲಿ, ತರಾಸು ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ಅಂದರೆ ದುರ್ಗಸ್ತಮಾನ ಕೃತಿ ಏನಿದೆ ಆ ದುರ್ಗಸ್ತಮಾನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಇವರ ಕಾದಂಬರಿಗಳಿಗೆ ಬಂದಿದೆ. ಮತ್ತೆ ಉತ್ತಮ ಕಾದಂಬರಿಕಾರ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂಥ ಖ್ಯಾತಿ ನಮ್ಮ ತಾರಾಸು ಅವರಿಗೆ ಸಲ್ಲುತ್ತದೆ. ಇವರು ಬರೆದಂಥ ಕಾದಂಬರಿಗಳು ಕೆಲವೊಂದು ಸಿನಿಮಾಗಳಾಗಿ ಯಶಸ್ವಿಯೂ ಕೂಡ ಆಗಿದೆ. ಅದರಲ್ಲಿ ನಾಗರಹಾವು, ಚಂದವಳ್ಳಿಯ ತೋಟ ಇವೆಲ್ಲವೂ ಕೂಡ ಅವರ ಒಂದು ಕಾದಂಬರಿಗಳು. ಈ ಕಾದಂಬರಿಗಳು ಸಿನಿಮಾಗಳಾಗಿ ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದವೆ. ಇವರ ಮತ್ತೊಮ್ಮೆ ಇವರ ಮತ್ತೊಮ್ಮೆ ಪರಿಚಯವನ್ನು ಮಾಡ್ಕೊಳೋದಾದರೆ, ತಾರಾ ಸುಬ್ಬರಾವ್, ತಳುಕಿನ ರಾಮಸ್ವಾಮಯ್ಯ ಸುಬ್ಬರಾವ್ ಅವರು ಹುಟ್ಟಿದಂಥ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತು, ಜನ್ಮಸ್ಥಳ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು. ಇವರು ಬರೆದಂಥ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಮನೆಗೆ ಬಂದ ಮಹಾಲಕ್ಷ್ಮಿ, ನಾಗರ ಹಾವು, ಬೇಡದ ಮಗು, ಮಸಣದ ಹೂವು, ಚಂದನದ ಗೊಂಬೆ, ಸಾಕುಮಗಳು, ತಿರುಗುಬಾಣ, ಹೊಸ ಹಗಲು, ಜ್ವಾಲ ದುರ್ಗಸ್ತಮಾನ, ಹಂಸಗೀತೆ, ನಾಲ್ಕು ಇಂಟು ನಾಲ್ಕು ಇತ್ಯಾದಿ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನೋಡೋದಾದರೆ ಇವರ ದುರ್ಗಸ್ತಮಾನ ಕೃತಿ ಏನಿದೆ ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಜೊತೆಗೆ ಇವರಿಗೆ ಇವರ ಸಾಹಿತ್ಯಾಸಕ್ತಿಯನ್ನು ಗುರುತಿಸಿ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಕನ್ನಡದ ಶ್ರೇಷ್ಠ ಕಾದಂಬರಿಕಾರರಲ್ಲಿ ಇವರು ಉತ್ತಮವಾಗಿ ಕಾದಂಬರಿಗಳನ್ನು ಬರೆದಿರೋದ್ರಿಂದ ಇವರಿಗೆ ಉತ್ತಮ ಕಾದಂಬರಿಕಾರ ಪ್ರಶಸ್ತಿಯು ಕೂಡ ಬಂದಿದೆ. ಇವರ ಕೆಲವೊಂದು ಕಾದಂಬರಿಗಳು ನಮ್ಮ ಕನ್ನಡದಲ್ಲಿ ಸಿನಿಮಾಗಳಾಗಿ ಸಾಕಷ್ಟು ಹೆಸರುವಾಸಿಯನ್ನು ಪಡ್ಕೊಂಡಿದ್ದಾವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.